ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ಸಕಲ ವೇದ ಪುರಾಣ ಶಾಸ್ತ್ರಗಳ ಪ್ರಕಟಿಸಿದಿ ಕನ್ನಡದಿ ಪ್ರೇಮದಿಂದ. ಸಕಲ ವೇದ ಪುರಾಣ ಶಾಸ್ತ್ರಗಳ ಪ್ರಕಟಿಸಿದಿ ಕನ್ನಡದಿ ಪ್ರೇಮದಿಂದ. ನಿಖಿಳ ಜನರು ತಾವು ಅನಕದುಂದು ಭೀಸುತನ, ನಿಖಿಳ ಜನರು ತಾವು ಅನಕದುಂದು ಭೀಸುತನ ಭಕುತಿಯ ಪಡೆದು ಮೇಲ್ಮುಕುತಿಯೈದಲಿ ಎಂದು ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ಗಣನೆಯಿಲ್ಲದ ಕೀರ್ತನೆ ಸುಳಾದಿಗಳನ್ನು ಮನವೊಲಿದು ಮಾಡಿದ್ದು ಜನರು ಪಠಿಸಿ. ಗಣನೆಯಿಲ್ಲದ ಕೀರ್ತನೆ ಸುಳಾದಿಗಳನ್ನು ಮನವೊಲಿದು ಮಾಡಿದ್ದು ಜನರು ಪಠಿಸಿ. ವನಜನಾಭನ ಕರುಣವನು ಪಡೆದುತ, ವನಜನಾಭನ ಕರುಣವನು ಪಡೆದುತ ಆನಂದವೆನುತಲಿ ಅನುಭವಿಸಲೆಂದೆನುತ ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ನಿನ್ನ ನೆನೆವನೆ ಧನ್ಯ, ನಿನ್ನ ಪಾಡಿದವ ಮಾನ್ಯ, ನಿನ್ನ ಕೊಂಡಾಡಿದವ ಪಾಪ ಶೂನ್ಯ. ನಿನ್ನ ನೆನೆವನೆ ಧನ್ಯ, ನಿನ್ನ ಪಾಡಿದವ ಮಾನ್ಯ, ನಿನ್ನ ಕೊಂಡಾಡಿದವ ಪಾಪ ಶೂನ್ಯ. ನಿನ್ನವಾನೆನೆ ವೇಣುಗೋಪಾಲ ವಿಠಲ, ನಿನ್ನವಾನೆನೆ ವೇಣುಗೋಪಾಲ ವಿಠಲ, ಮನ್ನಿಸಿ ಸದ್ಗತಿಯ ಪಾಲಿಪ ಮುದದಿ ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ. ವಾದಿರಾಜರೆ ನಿಮ್ಮ ಪಾದಕೆರಗೀನ ಮೋದದಿಂಬೇಡುವೆ ಮಾಧವನ ತೋರೋ, ಮಾಧವನ ತೋರೋ, ಮಾಧವನ ತೋರೋ, ಮಾಧವನ ತೋರೋ.